ಬೆಂಗಳೂರಿನಲ್ಲಿ ಬಾಂಗ್ಲಾ ಮತ್ತು ಇತರ ದೇಶಗಳ ಅಕ್ರಮ ವಲಸಿಗರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ವಿಶೇಷ ಕಾರ್ಯಾಚರಣೆಗೆ ರಾಜ್ಯ ಸರ್ಕಾರ ಈಗ ಮುಂದಾಗಿರೋದು. ವಿಶೇಷ ಕಾರ್ಯಾಚರಣೆ ಮೂಲಕ ಅನಧಿಕೃತವಾಗಿ ನೆಲೆಸಿರುವಂತಹ ಈ ಆಧಾರ್ ಕಾರ್ಡು, ಪಾನ್ ಕಾರ್ಡು ಇದನ್ನೆಲ್ಲ ಡೂಪ್ಲಿಕೇಟ್ ಮಾಡಿಕೊಂಡು ಇಲ್ಲಿ ನೆಲೆ ನಿಂತಿದ್ದಾರಲ್ಲ, ಅವರನ್ನ ಹೊರಗೋಡಿಸುವಂಥ ಕೆಲಸಕ್ಕೆ ಈಗ ರಾಜ್ಯ ಸರ್ಕಾರ ಮುಂದಾಗಿದೆ. ಬಹಳ ಮುಖ್ಯವಾಗಿ ಹೈಕೋರ್ಟ್ ಸೂಚನೆ ಮೇರೆಗೆ ಈಗ ರಾಜ್ಯ ಸರ್ಕಾರ ಈ ರೀತಿಯ ಒಂದು ನಿರ್ಧಾರಕ್ಕೆ ಬಂದಿರೋದು. ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳಿಗೆ ಈಗಾಗಲೇ ರಾಜ್ಯ ಸರ್ಕಾರ ಸೂಚನೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಡಾಕ್ಟರ್ ಪರಮೇಶ್ವರ್ ಮಾತನಾಡಿದ್ದಾರೆ, ಗೃಹ ಮಂತ್ರಿಗಳು. ಅದನ್ನು ನೋಡಿಕೊಂಡು ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣ.
ಬಾಂಗ್ಲಾದೇಶಿಗರಾಗ್ಲಿ ಮಲೇಷ್ಯಾರಾಗ್ಲಿ ಎಲ್ಲಿ ಅನಧಿಕೃತವಾಗಿದ್ದಾರೆ ಅವರನ್ನು ಕೂಡ, ಯಾಕೆಂದ್ರೆ ಒಬ್ಬೊಬ್ರು ಒಂದೊಂದು ಅಂಕಿ ಸಂಖ್ಯೆಗಳನ್ನ ಹೇಳ್ತಾರೆ. ಕೆಲವರು ಹೇಳ್ತಾರೆ 20 ಲಕ್ಷ ಇದೆ ಅಂತ ಹೇಳ್ತಾರೆ. ಈಗ ನಮ್ಮಲ್ಲಿ ನಮ್ಮ ರೆಕಾರ್ಡ್ಸ್ಗೆ ಈಗಾಗಲೇ ನಾನು ಸದನದಲ್ಲೂ ಕೂಡ ಉತ್ತರ ಕೊಟ್ಟಿದ್ದೇನೆ. ಸುಮಾರು 370 ಜನರಿಗೆ ಡಿಪೋರ್ಟ್ ಮಾಡಿದ್ದೇವೆ ಹಾಗೆ ಅಂತೇಳಿ ಎಲ್ಲ ಡೀಟೇಲ್ಸ್ ಎಲ್ಲ ಹೇಳಿದ್ದೇನೆ. ಅವರು ಎಷ್ಟೇ ಜನ ಇರಲಿ, ಬಾಂಗ್ಲಾದೇಶಿಗರು ಅನಧಿಕೃತವಾಗಿ ಇದ್ದಾರೆ ಅನ್ನೋದನ್ನ ಕಂಡುಹಿಡಿಬೇಕು. ಅವ್ರನ್ನ ಡಿಪೋರ್ಟ್ ಮಾಡೋದಕ್ಕೆ ಏನ್ ಕ್ರಮ ತಗೋಬೇಕು ಅದನ್ನ ತಗೊಳ್ಬೇಕು ಅಂತ ಹೇಳಿದೆ.
ಇದು ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ಅಕ್ರಮ ವಲಸಿಗರ ಸಂಖ್ಯೆ ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಬೇರೆ ಬೇರೆ ರಾಜ್ಯಗಳು, ಈಗ ಬಿಹಾರ, ಪಶ್ಚಿಮ ಬಂಗಾಳ ಆ ಭಾಗಗಳಲ್ಲೆಲ್ಲ ನಿರುದ್ಯೋಗದ ಸಮಸ್ಯೆ ಮತ್ತು ಬೇರೆ ದೇಶಗಳಿಂದ ಈಗ ಬಾಂಗ್ಲಾದಿಂದ ಬಂದಂತಹ ರೋಹಿಂಗ್ಯಾ ಮುಸ್ಲಿಮ್ಸರೆಲ್ಲರೂ ಕೂಡ ಇಲ್ಲಿ ಆಶ್ರಯವನ್ನು ಕಂಡುಕೊಳ್ತಾ ಇದ್ದಾರೆ. ಸೊ ಇತ್ತೀಚೆಗೆ ನಡೆದಿರುವಂಥ ಕೋಗಿಲ್ ಲೇಔಟ್ ಪ್ರಕರಣದಲ್ಲಿ ಗಮನಿಸಿದ್ವಿ, ಅಲ್ಲಿ ಯಾವುದೋ ಒಂದು ಸರ್ಕಾರಿ ಭೂಮಿಯನ್ನ ಅರ್ಧ ದುಡ್ಡಿಗೆ ನಾವು ಮಾರ್ಕೊಂಡು ಅಲ್ಲೆಲ್ಲ ನೆಲೆ ನಿಲ್ಲುವ ಹಾಗೆ ಪರಿಸ್ಥಿತಿ ನಿರ್ಮಾಣ ಆಯಿತು. ಮತ್ತು GBIಯಿಂದ ಅದನ್ನು ತೆರವುಗೊಳಿಸುವಂಥ ಕೆಲಸ ಕೂಡ ಆಯಿತು ಅಂತ. ಸುಮಾರು 2 ಲಕ್ಷ 20 ಲಕ್ಷ ಅಂತಾರೆ ಕೆಲವರು, 2 ಲಕ್ಷದಷ್ಟು ಅಕ್ರಮ ವಲಸಿಗರು ಕರ್ನಾಟಕದಲ್ಲೇ ಇದ್ದಾರೆ, ಬೆಂಗಳೂರಿನಲ್ಲೇ ಇದ್ದಾರೆ ಅನ್ನೋದು ಈಗ ಬಹಳ ದೊಡ್ಡ ಸುದ್ದಿ. ಸದ್ಯಕ್ಕೆ ರಾಜ್ಯ ಸರ್ಕಾರ ಈ ರೀತಿಯ ಒಂದು ಕ್ರಮಕ್ಕೆ ನಿರ್ಧಾರ ಮಾಡಿದೆ ಅಂತ.
ಹೈಕೋರ್ಟ್ ಸೂಚನೆ ಬರದೇ ಇದ್ದರೆ ಇವತ್ತಿಗೂ ಇವರು ಈ ಕ್ರಮ ತಗೊಳ್ತಿರ್ಲಿಲ್ಲ, ಇಲ್ಲೇ ಇರ್ತಾಯಿದ್ರು.
ಇಲ್ಲೇ ಇರ್ತಿದ್ರು, ಹ್ಮ್
BJP ಈಗ ಶೋಭಾ ಕರಂದ್ಲಾಜೆ ಮತ್ತು ಕೆಲವೊಂದಷ್ಟು ನಾಯಕರುಗಳು ಏನು ಮಾಡಿದ್ದಾರೆ, ಎಲ್ಲವನ್ನೂ ನಾವು ವಿರೋಧ ಮಾಡೋಕ್ಕಾಗೋದಿಲ್ಲ.
ಹ್ಮ್
ಅವರು ಅವತ್ತೇನಾದರೂ ಅವತ್ತು ಒಂದಷ್ಟು ಬೆಂಗಳೂರು ಸುತ್ತು ಹೊಡೆದಿರಲಿಲ್ಲ ಅಂದಿದ್ರೆ ಇವತ್ತು ಇದು ಬರ್ತಿರ್ಲಿಲ್ಲ, ಇದು ಸದ್ದಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಶೋಭಾ ಕರಂದ್ಲಾಜೆ ಮತ್ತೊಂದಷ್ಟು ಜನ ನಾಯಕರು ಅವತ್ತು ಹೋಗಿ ಎಲ್ಲೆಲ್ಲಿ ಅಕ್ರಮ ವಲಸಿಗರಿದ್ದಾರೆ, ಎಲ್ಲೆಲ್ಲಿ ಟೆಂಟ್ ಕಟ್ಕೊಂಡಿದ್ದಾರೆ ಅಂತೆಲ್ಲ ಒಂದು ಜಾಥಾ ಮಾಡಿದ್ರು ಅವರು.
ಹ್ಮ್ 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 ಹ್ಮ್
ಅವತ್ತು ಸ್ವಲ್ಪ ಜನಕ್ಕೆ ಭಯ ಬಂತು, ಯಾರು ಅಕ್ರಮರಿಗೆ, ಅಕ್ರಮ ವಲಸಿಗರಿಗೆ.
ಹ್ಮ್ ಹ್ಮ್
ಇದು ನಮ್ಮ ನಾಯಕರ ಒಂದು ತಯಾರಿನೂ ಇತ್ತಿದ್ರಲ್ಲಿ.
ಹ್ಮ್ ಹ್ಮ್
ಇವರು ಒಂದಷ್ಟು ಜನ ವಲಸಿಗರನ್ನು ಏನು ಮಾಡ್ತಾಯಿದ್ರು, ನಮ್ಮಲ್ಲೇ ಭಾರತದ ಐಡೆಂಟಿಟಿ ಕೊಟ್ಟು, ನಮ್ಮ ಭಾರತದ ಐಡೆಂಟಿಟಿ ಕೊಟ್ಟವರನ್ನು ಮತದಾರರನ್ನಾಗಿ, ಹೌದು, ತನ್ನ ಲಾಭಕ್ಕೋಸ್ಕರ ಒಂದಷ್ಟು ಜನನ ಪೋಷಣೆ ಮಾಡ್ತಾ ಇರ್ತಾರೆ.
ಎಲೆಕ್ಷನ್ಗೆ ಬಳಸ್ಕೊಳ್ತಾರೆ. ಹ್ಮ್
ಇದು ಭಾರತದ ಮಟ್ಟಿಗೆ ತುಂಬ ದೊಡ್ಡ ಮಟ್ಟದ ಆಘಾತಕಾರಿ, ಇದು ತುಂಬ ದೊಡ್ಡ ಮಟ್ಟದ ಆಘಾತ ಇದು.
ಹ್ಮ್ ಹ್ಮ್
ನೆಕ್ಸ್ಟು ಏನಾಗುತ್ತೆ, ಇಂಥವರಿಂದ ಐಡೆಂಟಿಟಿನ ಅಲ್ಲೇ ಇಟ್ಬಿಟ್ಟು, ಇವ್ರು ಎಲ್ಲಿ ಕೊಟ್ಟಿದ್ದಾರೋ ಅಲ್ಲೇ ಇಟ್ಬಿಟ್ಟು ಹಾಗೆ ಕ್ರೈಮ್ ಮಾಡಿನೋ ಇನ್ನೊಂದು ಮಾಡಿನೋ ದೇಶಕ್ಕೆ ಏನಾದರೂ ತೊಂದರೆ ಮಾಡಿ, ರಾಜ್ಯಕ್ಕೆ ಏನೋ ತೊಂದರೆ ಮಾಡಿ ಹಾಗೆ ಹೊರ್ಟ್ಬಿಡ್ತಾರೆ.
ಹ್ಮ್ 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 ಹ್ಮ್
ಹೆಂಗೆ ಬಂದರೂ ಹಾಗೆ ಹೊರ್ಟೋಗ್ತಾರೆ. ಆದರೆ ಅವ್ರು ಮಾಡಿರುವ ಅಪರಾಧಗಳು, ಆಘಾತಗಳು ದೇಶಕ್ಕೆ ತಡ್ಕೊಳಕ್ಕಾಗಲ್ಲ, ರಾಜ್ಯಕ್ಕೆ ತಡ್ಕೊಳಕ್ಕಾಗಲ್ಲ.
ಹ್ಮ್ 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 ಹ್ಮ್
ಇವತ್ತು ಬೆಂಗಳೂರಿನ ಒಂದೇ ಒಂದು ಬೆಂಗಳೂರು ನಗರದಲ್ಲೇ 2 ಲಕ್ಷಕ್ಕೂ ಹೆಚ್ಚು ಜನ ಅಕ್ರಮ ವಲಸಿಗರಿದ್ದಾರೆ ಅಂತಂದರೆ, ವಿದೇಶಿಗರು ಈ ನೈಜೀರಿಯಾ ಪ್ರಜೆಗಳೆಲ್ಲ ತಗೊಂಬಂದು ನೀವು ಡ್ರಗ್ಸು ಅದು ಇದು ಮಾಫಿಯಾಗಳಲ್ಲಿ ರಕ್ತಚಂದನ ಸಾಗಾಟ ಮಾಡ್ತಾರಂತೆ.
ಹ್ಮ್ ಇದ್ದಾರೆ. ಎಕ್ಸಾಕ್ಟ್ಲಿ, ಡ್ರಗ್ಸ್ ಮಾಫಿಯಾಗಳಲ್ಲಿ ಇರೋದು.
ಆಮೇಲೆ ಇಲ್ಲಿ ಅಕ್ರಮ ವಲಸಿಗರು ಬಾಂಗ್ಲಾದವರು, ರೋಹಿಂಗ್ಯಾದವರು, ಬಾಂಗ್ಲಾದವರು ಇವರೆಲ್ಲ ಬಂದು ಇಲ್ಲಿ ವಾಸ್ತವ್ಯ ಹೂಡ್ತಾರೆ ಅಂತಂದರೆ ನಮ್ಮ ಸುವ್ಯವಸ್ಥೆ ಯಾವ ಮಟ್ಟಕ್ಕಿದೆ?
ಹ್ಮ್ ಹ್ಮ್ ಹ್ಮ್
ಪರಮೇಶ್ವರ್ ಅವರು ಏನು ಗೊತ್ತಿಲ್ಲ ನನಗೆ, ಏನು ಗೊತ್ತಿಲ್ಲ ನನಗೆ ಅಂತಲೇ ಹೋಗ್ತಾರೆ ಅಂತ ಹೇಳ್ತಾರಲ್ಲ, ಇಲ್ಲೊಂದು ಸರಿ ಅವರು ಈ ಕಾಳಜಿ ಆಗಲೇ ಇರಬೇಕಾಗಿತ್ತು.
ಹ್ಮ್ ಹ್ಮ್
ಇವತ್ತೇನು 370 ಜನ ಅಂತಾರೆ, ಒಂದು ಕಡೆ 500 ಜನ ಇದು ಮಾಡಿದ್ವಿ ಅಂತ ಹೇಳ್ತಾರೆ, ಸರ್ಕಾರಕ್ಕೆ ಪಟ್ಟಿ ಕೊಡ್ತಾರೆ ಇವರು ಈಗ.
ಹ್ಮ್ ಹ್ಮ್ ಹ್ಮ್
ಆದರೆ ಬೆಳವಣಿಗೆ ನಡೆದಿದ್ದು ಯಾವಾಗ?
ಹ್ಮ್ ಹ್ಮ್
ಯಾವಾಗಿಂದನೂ ಇದೆ ಇದು. ಇವರೇನು ಇವತ್ತು ನಿನ್ನೆ ಬಂದವರಲ್ಲ, ಯಾವಾಗಿಂದನೂ ಇದ್ದಾರೆ.
ಹ್ಮ್ ಈ ಸರ್ಕಾರ ಮಾತ್ರ ಅಲ್ಲ, ಹಿಂದಿನ ಸರ್ಕಾರವೂ ಕೂಡ ಬೇಜವಾಬ್ದಾರಿಯಿಂದ ವರ್ತಿಸಿತ್ತು.
ಈ ಸರ್ಕಾರದಂಥ ಹಿಂದಿನ ಸರ್ಕಾರದ ಮೈಗಳ್ಳತನವೇ ಇದು.
ಹ್ಮ್
ನಮ್ಮ ಮನೆಯವರೆಗೂ ಬರೋವರೆಗೂ ಬಿಟ್ಕೊಳ್ತಾರಲ್ಲ, ಅದು ದೊಡ್ಡ ಮೈಗಳ್ಳತನ.
ಹ್ಮ್ ಹ್ಮ್
ಇವರ ಅಪರಾಧಕ್ಕೆ ಇವರೇ ಹೊಣೆಗಾರಿಕೆ.
ಹ್ಮ್
ಇಡೀ ದೇಶವನ್ನು ಏನು ಲೂಟಿ ಹೊಡಿತಾರೋ ಅದೇ ರೀತಿ ಇದು ಒಂದು ಅಪರಾಧ.
ಹ್ಮ್ ಹ್ಮ್
ಇದು ದೊಡ್ಡ ಮಟ್ಟದ ಅಪರಾಧ. ನಾಳೆ ಸುರಕ್ಷತಾ ವಿಚಾರದಲ್ಲಿ ನಮ್ಮ ಜನ, ನಮ್ಮ ಸ್ನೇಹಿತರು, ನಮ್ಮ ಬಂಧುಗಳು ಈ ರೀತಿ ಜನರ ಮಧ್ಯೆ ಬದುಕೋದಾದರೂ ಹೇಗೆ?
ಹ್ಮ್ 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 ಭಯೋತ್ಪಾದನೆ ಹುಟ್ಟಿಸ್ತಾ ಇದ್ದಾರೆ ಅಂತ.
ತುಂಬ ದೊಡ್ಡ ಭಯೋತ್ಪಾದನೆ ಇದು.
ಹ್ಮ್ ಹ್ಮ್
ಆದರೆ ಇವರು ಇದನ್ನು ತುಂಬ ಈಗ ಏನು 370 ಜನ ತೋರಿಸಿದಿರಿ ಅಂತ ಹೇಳ್ತಾರೆ, 2 ಲಕ್ಷ ಜನಕ್ಕೆ ಮುಟ್ಟುವಷ್ಟೊತ್ತಿಗೆ ಬೇರೆ ಏನೋ ನಡೆದ ರೀತಿಯಲ್ಲಿ ಕಾನೂನು ರೀತಿಯ ಕ್ರಮ ತಗೋಬೇಕು ಇವ್ರ ಮೇಲ್ಗಡೆ.
ಹ್ಮ್ ಹ್ಮ್
ಇಲ್ಲದೇ ಇದ್ರೆ ತುಂಬ ದೊಡ್ಡ ಮಟ್ಟದ ಸದ್ದಾಗತ್ತೆ ಇದು.
ಈಗ ಪಂಚರಾಜ್ಯ ಚುನಾವಣೆ ಆಗ್ತಾ ಇದೆ. ಕೇಂದ್ರ ಚುನಾವಣಾ ಆಯೋಗ ಕೂಡ SIR, SR, SSR ಈ ಥರದ ಪ್ರಕ್ರಿಯೆಗಳನ್ನು ಮಾಡೋದ್ರ ಮುಖ್ಯವಾಗಿ ಅಕ್ರಮ ವಲಸಿಗರ ಹೆಸರುಗಳನ್ನು ಮತಪಟ್ಟಿಯಿಂದ ಹೊರಗೆ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದೆ. ಈಗ 12, 13 ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮಾಡ್ತಾ ಇದೆ. ಕರ್ನಾಟಕದಲ್ಲೂ ಕೂಡ ಆಗುತ್ತೆ ಅಂತ. ಸೊ ಒಂದ್ ಕಡೆಯಲ್ಲಿ ಅದು ವಾದ ಸರಿ ಅಂತ, ಆ SIR, SR, SSR ಈ ಪ್ರಕ್ರಿಯೆಗಳೆಲ್ಲವೂ ಕೂಡ ಸರಿ ಅಂತ ಹೇಳುವ ಒಂದು ಪಕ್ಷ ಆದ್ರೆ, ಅದು ಸರಿ ಇಲ್ಲ ಅನ್ನುವಂಥ ಪಕ್ಷ ಕೂಡ ಒಂದು ಹಂತಕ್ಕಿದೆ ಅಂತ. ಸೊ ಅವ್ರು ಇಲ್ಲಿ 5 ವರ್ಷಗಳಿದ್ರು, ಇಲ್ಲಿಯ ಪೌರತ್ವವನ್ನು ತೆಗೆದುಕೊಂಡಿದ್ದಾರೆ, ಇಲ್ಲಿಯ ಎಲ್ಲ ಹಕ್ಕುಗಳು ಅವರಿಗಿದೆ ಅನ್ನುವಂಥದ್ದೆಲ್ಲವೂ ಕೂಡ ಇದೆ. ಬಟ್ ಈ ಎಲ್ಲ ಅಕ್ರಮ ವಲಸಿಗರೆಲ್ಲರೂ ಮಾಡ್ತಾ ಇರೋದು ಈ ಕಳ್ಳ ಸಾಗಣೆ, ಆಮೇಲೆ ಈ ಡ್ರಗ್ಸ್ ಮಾಫಿಯಾಗಳಲ್ಲಿ ತೊಡಗಿಕೊಳ್ಳೋದು, ಎಷ್ಟೋ ಕೋಟಿ ಕೋಟಿ ಅವರಿಂದ ಸಿಕ್ಕಿರೋದು, ಪೊಲೀಸರು ಅವರನ್ನು ವಶಕ್ಕೆ ಪಡೆದುಕೊಂಡಿರೋದು, ಅವರಲ್ಲಿದ್ದಂತಹ ಡ್ರಗ್ಸ್ಗಳನ್ನು ವಶಕ್ಕೆ ಪಡೆದುಕೊಂಡಿರೋದು ಪ್ರತಿನಿತ್ಯ ನಾವು ಸುದ್ದಿಗಳಲ್ಲಿ ನೋಡ್ತಾ ಇರ್ತೀವಿ ಅಂತ.
ಇದು ಬರೀ ನೀವು ಹೇಳ್ತಿರೋ ವಿದೇಶಿಗರು ಮಾತ್ರ, ಬಾಂಗ್ಲಾ ವಲಸಿಗರನ್ನು ಮಾತ್ರ ಪಟ್ಟಿ ಮಾಡ್ತಾ ಇದ್ದೀವಿ ನಾವು.
ಹ್ಮ್
ಅಕ್ರಮ ವಲಸಿಗ ಅಂತಂದರೆ ಬೇರೆ ರಾಜ್ಯದಿಂದ ಇಲ್ಲಿ ಬಂದು ಐಡೆಂಟಿಟಿ ಇಲ್ಲದೆ ಬಂದು ನಿಂತ್ಕೊಂಡವನು ಅಕ್ರಮನೇ.
ಇಲ್ಲಿಗೆ ಬಂದು ನಿಲ್ಲೋರು. ಹ್ಮ್
ಇದು ವಿಚಾರದಲ್ಲಿ ಬೆಂಗಳೂರಲ್ಲಿ ಪಾದರಾಯನಪುರ, ಇನ್ನು ಬೇರೆ ಬೇರೆ ಬ್ಯಾಟರಾಯನಪುರ ಸುತ್ತಮುತ್ತಲು ಬೆಂಗಳೂರ ಕೆಲವೊಂದು ಒಂಥರ ಸೂಕ್ಷ್ಮ ವಲಯ ಅಂತ ಏನು ಹೇಳ್ತೀವಿ ಅಂತ ಆ ಏರಿಯಾಗಳಲ್ಲಿ ಒಂದಷ್ಟು ಜನ ಅಕ್ರಮ ಅನ್ಯ ರಾಜ್ಯದವರೇ ಇದ್ದಾರೆ.
ಸ್ಲಮ್ ಏರಿಯಾಸ್ಗಳಲ್ಲಿ. ಹ್ಮ್ ಹ್ಮ್ ಹ್ಮ್
ಅಕ್ರಮ ವಲಸಿಗರು ಅನ್ಯ ರಾಜ್ಯದವರು, ವಿದೇಶಿಗರನ್ನು ಇವ್ರು ಹಿಡಿದು ಹೆಂಗೋ ಮಾಡಿ ಕಳಿಸ್ಕೊಡ್ತಾರೆ.
ಹ್ಮ್
ಆದರೆ ನಮ್ಮ ರಾಜ್ಯದ ಅಲ್ಲದವರು ಒಂದಷ್ಟು ಜನ ಇಲ್ಲಿ ಬಂದು ಇವತ್ತು DJ Halli KG Halli ಘಟನೆಯಲ್ಲಿ ಐಡೆಂಟಿ ಇಲ್ಲದೆ ಇರೋರು ಸುಮಾರು ಜನ ಸಿಕ್ಕಿದ್ರು.
ಹ್ಮ್ ಹ್ಮ್
ಎಲ್ಲಿಂದ ಬರ್ತಾರೆ ಅವರು?
ಹ್ಮ್ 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 ಹ್ಮ್
ಯಾಕೋಸ್ಕರ ಅವ್ರನ್ನ ಪೋಷಣೆ ಮಾಡಲಾಗುತ್ತೆ?
ತಮ್ಮ ಕುಕೃತ್ಯಕ್ಕೆ ಬಳಸ್ಕೊಳ್ಳೋಕ್ಕೋಸ್ಕರನೇ ಐಡೆಂಟಿಟಿ ಇಲ್ಲದವರನ್ನು ತಮ್ಮ ನಗರಗಳ, ತಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬಚ್ಚಿಟ್ಟು ಸಾಕುವಂಥ ರಾಜಕಾರಣಿಗಳು ಬೆಂಗಳೂರಿನ ಸುತ್ತಮುತ್ತಲೂ ಇದ್ದಾರೆ, ಬೆಂಗಳೂರು ಸುತ್ತಮುತ್ತಲೂ ಇದ್ದಾರೆ. ಇವರನ್ನು ಅಕ್ರಮವಾಗಿ ಇವರೇ ನೆಲೆಸೋದು, ಇವರೇ ವಾಸ್ತವ್ಯ ಕೊಡೋದು ಅವರಿಗೆ, ಇವರ ಕುಕೃತ್ಯಗಳಿಗೆ ಅವರನ್ನು ಬಳಸ್ಕೊಳ್ಳೋದು ಮತ್ತು ಹಂಗೆ ಕಳಿಸ್ಕೊಡೋದು. ಹಾಗಾಗಿ ಎಷ್ಟೋ ಕೇಸುಗಳು ಇವತ್ತು ಬೆಂಗಳೂರಲ್ಲಿ, ರಾಜ್ಯದಲ್ಲಿ ಸಾಲ್ವ್ ಆಗ್ತಾ ಇಲ್ಲ ಅಂತ ಅಂದರೆ ಇವರ ಅಕ್ರಮ ವಾಸ್ತವ್ಯನೂ ಕೂಡ ಒಂದು. ಇವ್ರುಗಳೇ ಸಾಕೋದು, ಇವ್ರುಗಳೇ ಇದನ್ನು ಕುಕೃತ್ಯವನ್ನು ನಡೆಸೋದು. KJ Halli, DJ Halli ಅಂತ ಪ್ರಕರಣನೇ ಸಾಕ್ಷಿ ಇದಕ್ಕೆ. ಎಲ್ಲು ರಾಜಕೀಯದ ಮತಕ್ಕೋಸ್ಕರ ಒಂದು ವರ್ಗ ಪೋಷಣೆ ಮಾಡಿದ್ರೆ, ಇನ್ನೊಂದು ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ, ತಮ್ಮ ಕುಕೃತ್ಯವನ್ನು ನಡೆಸ್ಕೊಳ್ಳೋಕ್ಕೋಸ್ಕರ, ಇನ್ನೊಬ್ಬರ ಮೇಲ್ಗಡೆ ಏನಾದರೂ ಪ್ರಚೋದನಕಾರಿಯಾಗಿ ಏನಾದರೂ ಆಘಾತವನ್ನು ಸೃಷ್ಟಿ ಮಾಡಲಿಕ್ಕೋಸ್ಕರನೇ ಇಂಥವ್ರನ್ನು ಸಾಕಿ ಇಟ್ಕೊಂಡಿರ್ತಾರೆ.
ರಾಜಕೀಯದ ಅಭಿನಯ ಸಾಕ್ಷಿ. ಹ್ಮ್ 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 ಹ್ಮ್
ಇದು ಮೊದಲು ಕಾನೂನು ರೀತಿಯಲ್ಲಿ ಇದನ್ನು ಹುಡುಕಿ ಹುಡುಕಿ ತಗೊಂಡೋಗಿ ಮೂಟೆ ಕಟ್ಟಬೇಕು ಇವ್ರನ್ನ.
ಹ್ಮ್ ಹ್ಮ್
ಆವಾಗಲೇ ಮುದ್ದೆ ಮುರಿಯೋ ಕೆಲಸಕ್ಕೆ ಇವ್ರನ್ನ ತಗೊಂಡೋಗಿ ಕೂರಿಸಿದಾಗಲೇ ಬೆಂಗಳೂರು ಸುರಕ್ಷಿತ, ರಾಜ್ಯ ಸುರಕ್ಷಿತ.
ಹ್ಮ್ ಅಟ್ಲೀಸ್ಟ್ ರಾಜ್ಯ ಸರ್ಕಾರ ಇದೆ ಇಂಥದ್ದೊಂದು ಕಾರ್ಯಾಚರಣೆಗೆ ಮುಂದಾಗಿದೆ ಅನ್ನೋದೇ ಒಂದು ಸಮಾಧಾನಕರ.
ಇದು ಇದು ಇದೊಂದು ಟೀಸರ್ ಅಷ್ಟೇ ಇದು. ಹಾಂ, ಸಮಾಧಾನಕರ ಬಹುಮಾನ.
ಓಕೆ.